ಚಿಕ್ಕಮಗಳೂರು ತಾಲೂಕಿನ ಚಿಕ್ಕೊಳಲೆಯ ಕಬ್ಬಿನಹಳ್ಳಿ ಗ್ರಾಮದ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಸುವರ್ಣ ಮಹೋತ್ಸವ ಸಮಾರಂಭ ಹಾಗೂ ಹಿರಿಯ ವಿದ್ಯಾರ್ಥಿಗಳಿಗೆ ಗುರುವಂದನಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಶಾಸಕ ಎಚ್ ಡಿ ತಮ್ಮಯ್ಯ, ವಿಧಾನ ಪರಿಷತ್ ಶಾಸಕ ಸಿಟಿ ರವಿ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಮಾಜಿ ಶಾಸಕರಾದ I B Shankar ಅವರು ಮಾತನಾಡಿ, ಸರ್ಕಾರಿ ಶಾಲೆಗಳು ನಮ್ಮ ಸಮಾಜಕ್ಕೆ ಅತ್ಯುತ್ತಮ ಕೊಡುಗೆಯನ್ನ ನೀಡುತ್ತಾ ಬಂದಿದ್ದು, ಪ್ರಸ್ತುತ ದಿನಗಳಲ್ಲಿ ಸರ್ಕಾರಿ ಶಾಲೆಗಳ ಬಗ್ಗೆ ಪೋಷಕರಲ್ಲಿ ಆಸಕ್ತಿ ಕುಗ್ಗಿದೆ. ಆದರೆ ಸ್ಥಳೀಯರ ಸಹಕಾರದಿಂದ ಶಾಲೆಗಳು ಮತ್ತೊಮ್ಮೆ ಅಭಿವೃದ್ಧಿ ಪಥದತ್ತ ಸಾಗುತ್ತಿದೆ. ದಾನಿಗಳ ಸಹಕಾರದಿಂದ ನೂತನ ಸ್ಪರ್ಶ ಪಡೆಯುತ್ತಿರುವ ಇಂತಹ ಸರ್ಕಾರಿ ಶಾಲೆಗಳು ಮಾದರಿಯಾಗಿ ಅತ್ಯುತ್ತಮ ಪ್ರತಿಭೆಗಳನ್ನು ಹೊರತರಲು ಸಹಕಾರ ಮಾಡಿಕೊಡುತ್ತಿದೆ ಎಂದರು.
ಯಾವತ್ತೇ ಆಗಲಿ ಏನೇ ಆಗಲಿ ನಾವು ಬಹಳ ಗಾಂಭೀರ್ಯವಾಗಿ ಪ್ರತಿಯೊಂದು ಇದು ಇವತ್ತೊಂದು ಹಳೆ ವಿದ್ಯಾರ್ಥಿಗಳೆಲ್ಲ ಸೇರ್ಕೊಂಡಿದ್ದಾರೆ, ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅವರ ಕಾರ್ಯಕ್ರಮದ ಮೂಲ ಉದ್ದೇಶ ಸಂಘಟಿಸೋದು. ಎಷ್ಟೋ ಜನ ಎಲ್ಲೆಲ್ಲೋ ಯಾವುದಾದ್ರು ಮೂಲೆ ಸೇರ್ಕೊಂಡಿರ್ತಾರೆ, ಇವತ್ತು ಒಂದಾಗ್ತಾರೆ. ಒಂದಾದಾಗ ಹಳೆ ನೆನಪುಗಳು ಬರುತ್ತೆ. ಹಳೆ ನೆನಪುಗಳು ಬಂದಾಗ ಇವತ್ತು ವಯಸ್ಸು ಅವ್ರಿಗೆ ನಲವತ್ತು ಐವತ್ತು ಆಗಿರ್ಬೋದು, ಆದರೆ ಹಳೆ ನೆನಪು ಬಂದಾಗ ಅವರು ಹದಿನಾರು ವರ್ಷದ ಹುಡುಗ ಆಗ್ತಾರೆ. ಕಾರಣ ಏನಪ್ಪ ಅಂದರೆ ನಮ್ಮ ಜೀವನದ ಎಲ್ಲ ಯೋಚನೆಗಳನ್ನು ಮಾಡ್ತೀವಿ. ಆ ದೃಷ್ಟಿಯಿಂದ ನಾನು ನಿಮ್ಮನ್ನು ಪ್ರಾರ್ಥನೆ ಮಾಡೋದು ಒಂದೇ ಒಂದು, ಈ ಕಾರ್ಯಕ್ರಮಗಳು ಉತ್ತಮವಾಗಿ ಬೆಳೆಸಿ ಉಳಿಸಿ. ಸ್ನೇಹ ಅನ್ನೋದೊಂದು ಏನಿದೆ ಅದು ಬಹಳ ಪವಿತ್ರವಾಗಿದ್ದು, ಆ ಸ್ನೇಹ ಒಂದಿದ್ರೆ ಏನು ಬೇಕಾದ್ರೂ ಮಾಡ್ಬೋದು ಅನ್ನೋದಕ್ಕೆ ನೀವೆಲ್ಲ ಈಗ ಸೇರಿ ಕಾರ್ಯಕ್ರಮ ಮಾಡಿದ್ರಿ, ಇನ್ನೂ ಉತ್ತಮವಾದ ಕೆಲಸ ಮಾಡಕ್ಕೆ ಹೊರಟಿದ್ರಿ. ನಾನು ಹೆಚ್ಚಿಗೆ ಮಾತಾಡೋದಿಲ್ಲ, ಮಾತಾಡೋಕೆ ಹೋದ್ರೆ ಭಾಳ ಕಷ್ಟ.
ಶಿಕ್ಷಣನ ನಾವು ಹೇಗೆ ಪ್ರೀತಿಸ್ಬೇಕು ಅಥವಾ ಶಿಕ್ಷಣದಿಂದ ಇನ್ನೊಬ್ಬರನ್ನ ನಾವೆಷ್ಟು ಪ್ರೀತಿಸ್ಬೋದು ಅನ್ನೋದನ್ನ ತಿಳ್ಕೊತೀವಿ. ಯಾಕಂದ್ರೆ ವಿವೇಚನೆ, ನನ್ನ ವಿವೇಚನೆಯಲ್ಲಿ ಇನ್ನೊಬ್ಬರಿಗೂ ಕೂಡ ಸಮಾಜದಲ್ಲಿ ಒಂದು ಉತ್ತಮವಾದ ಬಾಂಧವ್ಯ ಮತ್ತು ಸಂಸ್ಕಾರವನ್ನು ಕೂಡ ಕಲಿಸುತ್ತೆ. ಅಂತ ಶಿಕ್ಷಣದ ವ್ಯವಸ್ಥೆನ ನಾವು ಎಲ್ಲರೂ ಕೂಡ ಇಂದಿನ ಸಮಾಜದಲ್ಲಿ ಕಲಿಸ್ಕೊಡ್ಬೇಕಾಗಿದೆ. ಇವತ್ತು ಶಿಕ್ಷಣ ಅಂದ್ರೆ ಹೇಗಿದೆ ಅಂದ್ರೆ ಪ್ರತಿಯೊಬ್ಬರು ಕೂಡ ವಾಟ್ಸಪ್ಪು, ಫೇಸ್ಬುಕ್ಕು ಪ್ರತಿಯೊಂದರಲ್ಲೂ ಕೂಡ ಅದರಲ್ಲೇ ಮುಳುಗಿದ್ದಾರೆ. ನಮ್ಮ ಮಕ್ಕಳು ಯಾವ ಥರದ ಶಿಕ್ಷಣ ಕಲಿತಾ ಇದೀವಿ ಈ ಸಮಾಜದಲ್ಲಿ? ಈ ಶಿಕ್ಷಣ ಕಲಿತ ನಂತರ ಅಥವಾ ಒಂದು ಅವರಿಗೆ ಉದ್ಯೋಗ ಸಿಗ್ತಿದೆಯಾ, ಅವ್ರು ಯಾವ ಥರ ಶಿಕ್ಷಣ ಕಲಿಬೇಕು, ಅಥವಾ ಡಿಗ್ರಿ ಮಾಡಿದ್ಮೇಲೆ ಅವರು ಯಾವ್ದನ್ನ ಆಯ್ಕೆ ಮಾಡ್ಕೋಬೇಕು, ಅಥವಾ ಕಾಂಪಿಟೇಟಿವ್ ಜಗತ್ತಿನಲ್ಲಿ ಈ ಸ್ಪರ್ಧಾತ್ಮಕ ಜೀವನದಲ್ಲಿ ಅವರು ಈ ಖಾಸಗೀಕರಣ ವ್ಯವಸ್ಥೆಯಲ್ಲಿ ಅವರು ಸಿಗಂತ ಶಿಕ್ಷಣ ಯಾವ ಥರ ಶಿಕ್ಷಣ ಕೊಡ್ಬೇಕನ್ನೋದ್ರ ಬಗ್ಗೆನೂ ಕೂಡ ತಂದೆ ತಾಯಿಗಳು ಎಚ್ಚರಿಕೆಯನ್ನು ವಹಿಸಬೇಕು.
ಈ ಕಾರ್ಯಕ್ರಮ ಮಾಡೋ ಉದ್ದೇಶ ಕೇಳಿ ನನಗೆ ಬಹಳ ಖುಷಿ ಆಯಿತು. ನಾವು ಈ ರೀಸೆಂಟಾಗಿ ನಮ್ಮ ಹೈಸ್ಕೂಲಿನ ಐವತ್ತು ವರ್ಷದ ಕಾರ್ಯಕ್ರಮವನ್ನು ಮುಗಿಸಿದ್ವಿ. ಅವಾಗ ನಮ್ದು ಒಂದು ಮಾಡಬೇಕು ಅಂತ ಒಂದು ಮನಸ್ಸೊಳಗಿತ್ತು. ಆದರೆ ಈ ಮಂಜು ಮತ್ತು ತಂಡದವರು ಇದನ್ನ ಇದಕ್ಕೂ ಮೊದಲೇನೆ ಪ್ಲಾನ್ ಮಾಡಿ ಇದನ್ನ ಸಂಘಟಿಸಿರೋದು ತುಂಬಾ ಖುಷಿ ಪಡೋ ವಿಚಾರ. ಗುರು ವಂದನಾ ಕಾರ್ಯಕ್ರಮ. ಗುರುಗಳು ಅಂದ್ರೆ ಜಗತ್ತಿನಲ್ಲಿ ಜನನಿ ತಾನೇ ಮೊದಲ ಗುರು ಅಂತ ಹೇಳ್ತಾರೆ. ಅಮ್ಮನೂ ಗುರುವೇ. ಅಮ್ಮ ಕಲಿಸಿದ ಒಡನಾಟ, ಹಿರಿಯರಿಗೆ ಗೌರವ ಕೊಡೋದ್ರಿಂದ ಹಿಡಿದು ಇದ್ರ ಒಟ್ಟಿಗೆ ನಮ್ಮ ಗುರುಗಳು ನಮ್ಮನ್ನ ರೂಪಿಸಿದ ರೀತಿ, ನಾನಿವತ್ತು ಈ ಸ್ಟೇಜ್ ಮೇಲೆ ನಿಮ್ಮೆಲ್ಲರ ಎದುರಿಗೆ ಮಾತಾಡುವಂತ ಒಂದು ಶಕ್ತಿ ಬಂದಿದೆ ಅಂದ್ರೆ ನಮ್ಮ ಗುರುಗಳ ಆ, ಶಿಕ್ಷಣವೇ ನಮಗೆ ಶಕ್ತಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಕಾರ್ಯಕ್ರಮದಲ್ಲಿ ಮುಖಂಡರಾದ ಮೋಹನಪ್ಪ ಗೌಡ, ಶ್ರೀಕಂಠಪ್ಪ, ಕುರುವಂಗಿ ವೆಂಕಟೇಶ್, ಉಪ್ಪಳ್ಳಿಯ ಕೆ ಭರತ್ ಸೇರಿದಂತೆ ಊರಿನ ಗ್ರಾಮಸ್ಥರು, ಶಿಕ್ಷಕರು, ಪೋಷಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.